ಸೊ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀವಿ ಅಂದರೆ, ನೀವೇನಾದರೂ ಕರ್ನಾಟಕ ಸರ್ಕಾರದಿಂದ ಯಾವುದಾದರೂ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದೀರಿ ಅಂದರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದಂತಹ ತಂದೆ ತಾಯಿಗಳಿಗೆ ವೃದ್ಧಾಪ್ಯ ವೇತನ ಅಥವಾ ಅಂಗವೈಕಲ್ಯತೆಯನ್ನು ಹೊಂದಿರುವವರಿಗೆ ಅಂಗವೈಕಲ್ಯ ವೇತನ ಅಥವಾ ಮನಸ್ವಿನಿ ವೇತನ ಅಥವಾ sandya suraksha ವೇತನ ಅಥವಾ raita vidava vetana ಆಗಿರಬಹುದು. ಅಂದರೆ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಅವರಿಗೂ ಕೂಡ 2000 ರೂಪಾಯಿಯ ವೇತನವನ್ನು ಪಡ್ಕೊಳ್ತಾ ಇದ್ದಾರೆ. ಈ ರೀತಿಯ ಯಾವುದೇ ವೇತನವಾಗಿರಬಹುದು, ಈ ಎಲ್ಲ ಮಾಹಿತಿಯನ್ನು ನೀವು ಒಂದೇ ಸೂರಿನಡಿ ತಿಳ್ಕೊಳ್ಬಹುದು ಸ್ನೇಹಿತರೆ. ಯಾವ ದಿನಾಂಕದಲ್ಲಿ pension ಬಂದಿದೆ, ಯಾವ ಖಾತೆಗೆ ಜಮಾ ಆಗಿದೆ ಅನ್ನುವಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿತೀರಿ ಸ್ನೇಹಿತರೆ. ಹಾಗೆ ನಿಮ್ಮ ಊರಿನಲ್ಲಿ ಎಷ್ಟು ಜನ ಪೆನ್ಷನನ್ನು ಪಡ್ಕೊಳ್ತಾ ಇದ್ದಾರೆ ಹಾಗೂ ಅವರ ಹೆಸರು, ಈ ತರಹದ ಸಂಪೂರ್ಣವಾದ ಲಿಸ್ಟನ್ನು ನೀವು ಈ ವಿಡಿಯೋದಲ್ಲಿ ತಿಳ್ಕೊಳ್ಬಹುದು. ಸೊ ನಾನು Techie Kannada ರಮೇಶ್, ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸೊ ಸ್ನೇಹಿತರೆ, ನೀವು ಎಲ್ಲದಕ್ಕಿಂತ ಮೊದಲು ನಿಮ್ಮ ಮೊಬೈಲ್ನಲ್ಲಿ ಇರುವಂತಹ ಯಾವುದಾದರೂ ಒಂದು ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಸೊ ನಾನು ನನ್ನ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ mahiti kanaja pension ಅಂತೇಳಿ ಸರ್ಚ್ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ಮೇಲೆ ಕಾಣ್ತಿರುವಂತಹ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. mahiti kanaja ವೆಬ್ಸೈಟ್ನಲ್ಲಿ ನೀವು ಎಲ್ಲ ಇಲಾಖೆಯ ಮಾಹಿತಿಗಳನ್ನು, ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೊಳ್ಬಹುದು. ನಾನು ಇವಾಗ ಪರ್ಟಿಕ್ಯುಲರ್ ಆಗಿ ಪೆನ್ಷನ್ನ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಅದಕ್ಕಾಗಿ ನಾನು mahiti kanaja ಪೆನ್ಷನ್ನ ವೆಬ್ಸೈಟ್ಗೆ ಬಂದು ಮಾಹಿತಿಯನ್ನು ಎಂಟರ್ ಮಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಪ್ರದೇಶವಾರು ಪಿಂಚಣಿ ಮಾಹಿತಿಯನ್ನು ಪ್ರದೇಶವಾರು ಪ್ರಕಾರ ನಾನು ಗ್ರಾಮೀಣ ಅಂತೇಳಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಜಿಲ್ಲೆ ಓಪನ್ ಆಗುತ್ತೆ, ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ನೀವು ನಿಮ್ಮ ಗ್ರಾಮವನ್ನು, ಗ್ರಾಮ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಕಾಣ್ತಿರುವಂಥ ಸಲ್ಲಿಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದರೆ ಎಲ್ಲ ಮಾಹಿತಿಗಳನ್ನು ನೋಡಬಹುದು. ಸೊ ಇಲ್ಲಿ ನಿಮ್ಮ ಊರಿನಲ್ಲಿರುವಂತಹ ಪೆನ್ಷನನ್ನು, ಪಿಂಚಣಿಯನ್ನು ಪಡ್ಕೊಳ್ತಿರುವಂಥವರ ಹೆಸರು, ಸಂಪೂರ್ಣವಾದ ಡೀಟೇಲ್ಸ್ಗಳು ಇಲ್ಲಿ ನೀವು ಸಂಪೂರ್ಣವಾಗಿ ಪಡ್ಕೊಳ್ಬಹುದು ಸ್ನೇಹಿತರೆ. ಎಷ್ಟು ಜನ ಪಿಂಚಣಿಯನ್ನು ಪಡ್ಕೊಳ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು, ಎಲ್ಲ ಡೀಟೇಲ್ಸನ್ನು ನೀವು ಇಲ್ಲಿ ಪಡ್ಕೊಳ್ಬಹುದು. ಇಲ್ಲಿ ನೀವು ಮೊದಲಿಗೆ ಪಿಂಚಣಿದಾರರ ಐಡಿಯ ಕೊನೆಯ 4 ಡಿಜಿಟನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಪಿಂಚಣಿದಾರರ ಹೆಸರನ್ನು ನೀವು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ಸೈಡ್ಗೆ ಸ್ಕ್ರೋಲ್ ಮಾಡ್ಕೊಳ್ಳಿ.
ಇಲ್ಲಿ ನೀವು ನೋಡ್ಬೋದು ಯಾವ ವರ್ಗದವರು ಅಂದರೆ SCನ STನ ಅಂತೇಳಿ ಮಾಹಿತಿಯನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಅವರು ಯಾವ ರೀತಿಯ ಯೋಜನೆಯ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳನ್ನು ಇಲ್ಲಿ ನೀವು ನೋಡ್ಬೋದು. ಹಾಗೆ ಸೈಡ್ಗೆ ಸ್ಕ್ರಾಲ್ ಮಾಡಿದರೆ ಪಿಂಚಣಿದಾರರ ಅನುಮತಿ ಸಂಖ್ಯೆಯನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಹಾಗೆ ಪಿಂಚಣಿಯು ಯಾವ ದಿನಾಂಕದಲ್ಲಿ ಅನುಮತಿಯಾಗಿದೆ ಅನ್ನೋದನ್ನು ಇಲ್ಲಿ ನೀವು ಕೂಡ ನೋಡ್ಬೋದು. ಹಾಗೆ ಸೈಡ್ಗೆ ಸ್ಕ್ರಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಿಂಚಣಿಯ ಮೊತ್ತವನ್ನು ಕೂಡ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಹಾಗೆ ನಿಮ್ಮ pension ಬ್ಯಾಂಕಲ್ಲಿ ಬರ್ತಾ ಇದೆಯಾ ಅಥವಾ ನೀವು ಪೋಸ್ಟ್ ಮ್ಯಾನ್ನ ಮುಖಾಂತರ ಪಡ್ಕೊಳ್ತಾ ಇದ್ದೀರಾ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀವು ನೋಡ್ಬೋದು. ಸೊ ಇವರು ಬ್ಯಾಂಕಲ್ಲಿ ಪಡ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇಲ್ಲಿ ಬ್ಯಾಂಕ್ ಅಂತೇಳಿ ತೋರಿಸ್ತಾ ಇದೆ. ಇಲ್ಲಿ ನೀವು ವಿವರಗಳಲ್ಲಿ ಪಿಂಚಣಿ ವಿವರಗಳು ಅಂತೇಳಿ ಆಪ್ಷನ್ ಇದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ನೋಡ್ಕೊಳ್ಬೋದು ಸ್ನೇಹಿತರೆ, ಯಾವ ಕ್ಷೇತ್ರಗಳಲ್ಲಿ ನೀವು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದೀರಾ. ಅಲ್ಲಿ ನಿಮ್ಮ beneficiary ID, district name, father ಅಥವಾ husband name, gender, pension amount ಎಷ್ಟು ಬರ್ತಾ ಇದೆ, ಶಾಂಕ್ಷನ್ ಆರ್ಡರ್ ಡೇಟ್. ಹಾಗೆ ಇಲ್ಲಿ ಸ್ಟೇಟಸಲ್ಲಿ ನೋಡಿ ಸ್ನೇಹಿತರೆ, ಸ್ಟೇಟಸಲ್ಲಿ ಸ್ವಲ್ಪ ಗಮನವಿಟ್ಟು ನೋಡಿ, ರನ್ನಿಂಗ್ ಅಂತೇಳಿ ಬರಬೇಕು ಸ್ನೇಹಿತರೆ. ರನ್ನಿಂಗ್ ಅಂತೇಳಿ ಬಂದರೆ ಮಾತ್ರ ನಿಮ್ಮ pension ಯಾವುದೇ ತೊಂದರೆ ಇಲ್ಲದೆ ತಿಂಗಳ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೇನಾದರೂ ಪೆಂಡಿಂಗ್ ಅಂತೇಳಿ ತೋರಿಸಿದರೆ ನೀವು ಟ್ರೆಜರಿ ಆಫೀಸ್ಗೆ ಹೋಗಿ ಇದನ್ನು ಸರಿಪಡಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ನಿಮ್ಮ pension ಯಾವ ಖಾತೆಗೆ ಜಮಾ ಆಗ್ತಿದೆ, ಯಾವ ದಿನಾಂಕದಲ್ಲಿ ಜಮಾ ಆಗ್ತಿದೆ, ಯಾವ ತಿಂಗಳಲ್ಲಿ ಜಮಾ ಆಗ್ತಿದೆ ಅನ್ನುವಂಥ ಸಂಪೂರ್ಣವಾದ ಮಾಹಿತಿಗಳನ್ನ ತಿಳ್ಕೊಳ್ಬೇಕಂದ್ರೆ ಪಿಂಚಣಿ ಖಾತಾ ಪುಸ್ತಕ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪಿಂಚಣಿದಾರರ IDಯನ್ನು ಇಲ್ಲಿ ನೋಡ್ಬೋದು. ಹಾಗೆ ನಿಮ್ಮ ಖಾತೆ ಸಂಖ್ಯೆ ಹಾಗೂ ಪಿಂಚಣಿ ಮೊತ್ತವನ್ನು ಇಲ್ಲಿ ನೀವು ನೋಡ್ಬೋದು. ಯಾವ ದಿನಾಂಕದಲ್ಲಿ ನಿಮ್ಮ ಪಿಂಚಣಿ ಜಮಾ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಸೊ ಸಂಪೂರ್ಣವಾದ ಮಾಹಿತಿಗಳನ್ನು ಇಲ್ಲಿಂದ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಈ ರೀತಿಯ ಉಪಯುಕ್ತ ಮಾಹಿತಿಗಳು ಎಲ್ಲದಕ್ಕಿಂತ ಮೊದಲು ಪಡ್ಕೊಳ್ಬೇಕಂದ್ರೆ ನನ್ನ ಈ Techie Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಸೊ ಧನ್ಯವಾದಗಳು ಸ್ನೇಹಿತರೆ.